ನಮಸ್ಕಾರ ಎಲ್ರಿಗೂ ಕೂಡ ಝೂಮಿನ್ ಟಿವಿಗೆ ಸ್ವಾಗತ. ನಾನು ಪ್ರಜ್ಞಾ ಉಡಿಲ್ನಾಳ. ಸೊ ಸ್ಪೆಷಲ್ ಆಗಿ ಅದು ಕೂಡ ಲೇಡೀಸ್ ಏನಾದ್ರೂ ಪರ್ಚೇಸ್ ಮಾಡಬೇಕು ಅಂದ್ರೆ ಡಿಸ್ಕೌಂಟ್ ಇದೆಯಾ ಅಂತ ಕಾಯ್ತಾ ಇರ್ತೇವೆ. ಹಾಗೆ ಮಕ್ಕಳ ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ, ಎಲ್ಲಪ್ಪ ಬೈ ಮಾಡ್ಲಿ ಅನ್ನೋ ಪ್ರಶ್ನೆ ಬರ್ತಾ ಇರುತ್ತೆ. ಪುರುಷರು ಕೂಡ ವೆರೈಟಿ ನೋಡ್ತಾರೆ, ಅದರ ಜೊತೆಗೆ ಚೀಪ್ ಅಂಡ್ ಬೆಸ್ಟ್ ಇದ್ರೆ ಇನ್ನೂ ಚೆನ್ನಾಗಿತ್ತಲ್ಲ ಅಂತ ಯೋಚಿಸ್ತಾರೆ. ಸೊ ಹಾಗಾದ್ರೆ ಈ ತರ ಎಲ್ಲಾ ಯೋಚನೆ ಮಾಡ್ಕೊಂಡು ಕ್ವಾಲಿಟಿ ಜೊತೆಗೆ ಅಷ್ಟೇ ಕಡಿಮೆ ಪ್ರೈಸ್ ಅಲ್ಲಿ ನಮಗೀಗ ಬಟ್ಟೆಗಳು Puttur ಈ ಒಂದು ಮಳಿಗೆಯಲ್ಲಿ ಸಿಗ್ತಾ ಇದೆ. ಅದ್ ಯಾವ ಮಳಿಗೆ ಅಂತ ತಿಳ್ಕೋಬೇಕಾ? ನನ್ನ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೀವು ನೋಡಿ. ಸೊ ಈ ಸಾರಿ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಅಟ್ರಾಕ್ಟ್ ಅಂತ ಅನಿಸ್ತಾ ಇದೆ. ಮುಖ್ಯವಾಗಿ ಈ ಮಳಿಗೆಯಲ್ಲಿ ನಡೀತಾ ಇರೋದೇ ಬೃಹತ್ ಸಾರಿ ಮೇಳ. ಮಾನ್ಸೂನ್ ಬೇರೆ ಶುರುವಾಯ್ತು, ಇನ್ನೇನು ಸ್ವಲ್ಪ ಟೈಮ್ ಅಲ್ಲಿ ಆಷಾಢ ಮಾಸ ಬೇರೆ ಬಂದ್ಬಿಡುತ್ತೆ. ಈ ಮಧ್ಯದಲ್ಲೂ ಒಂದು ಡಿಸ್ಕೌಂಟ್ ಅನ್ನ ನಾವು ಗ್ರಾಹಕ ಪ್ರಿಯರಿಗೋಸ್ಕರ ಕೊಡ್ಬೇಕು. ಹಾಗಿದ್ರೆ ಇವೆಲ್ಲ ಈಗ ಸಿಗ್ತಾ ಇರುವಂತದ್ದು Puttur ಪ್ರತಿಷ್ಠಿತ ವಸ್ತ್ರಗಳ ಮಳಿಗೆ Kum Kum Fashion ನಲ್ಲಿ. ಎಸ್, ಇದು ಬೃಹತ್ ಸಾರಿ ಮೇಳ. ಬನ್ನಿ, ಸ್ಯಾರೀಸ್ ರೇಟ್ಸ್ ಹೇಗಿದೆ ಅನ್ನೋದನ್ನ, ಇವುಗಳಲ್ಲಿ ಏನೆಲ್ಲ ವೆರೈಟೀಸ್ ಇದೆ, ಇನ್ನು ಯಾವ್ಯಾವ್ದ್ರ ಮೇಲೆ ಹೇಗೆಲ್ಲ ಡಿಸ್ಕೌಂಟ್ಸ್ ಗಳು ಅಪ್ಲೈ ಆಗ್ತಾ ಇದೆ, ಇವೆಲ್ಲವನ್ನ ನೋಡ್ಕೊಂಡ್ ಬರೋಣ. ಶಾಪ್ಗೆ ಎಂಟ್ರಿ ಆಗ್ತಾ ನನ್ನನ್ನು ತುಂಬಾ ಅಟ್ರಾಕ್ಟ್ ಮಾಡಿರೋದು ಈ eighty nine rupees sari. Eighty nine ರುಪೀಸ್ಗೆ ಸಿಗ್ತಾ ಇದೆ. ಅದು ನೋಡಿ ಈ ಸಾರಿ. ನಂಗಂತೂ ಸಿಂಪಲ್ ಸ್ಯಾರೀಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಯೂಶ್ವಲಿ ಡೈಲಿ ವೇರ್ ಮಾಡೋರು ಸಿಂಪಲ್ ಸ್ಯಾರೀಸ್ನ ಲೈಕ್ ಮಾಡ್ತಾರೆ. ಸೊ ಇದು ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದಕ್ ಬರೀ ಏಯ್ಟಿ ನೈನ್ ಅಂದ್ರೆ ನೀವು ನಂಬ್ತೀರಾ? ಇದು ಕಾಟನ್ ತರದ ಮೆಟೀರಿಯಲ್ ಅಂಡ್ ನಾವು ಸಾಫ್ಟ್ ಆಗಿ ಹ್ಯಾಂಡಲ್ ಮಾಡ್ಬೋದು, ವೇರ್ ಮಾಡ್ಲಿಕ್ಕೂ ಸಿಕ್ಕಾಪಟ್ಟೆ ಈಸಿ ಅನ್ನೋ ಹಾಗಿದೆ. ಸೊ ಇದಕ್ಕೆ ಏಯ್ಟಿ ನೈನ್ ಕೊಟ್ರೆ ಈ ಸಾರಿ ನಿಮಗ್ ಸಿಗುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ ಈ ಸ್ಯಾರೀಸ್. ಕಲರ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಎಲ್ಲರೂ ಮೈಗೆ ಒಪ್ಪೋ ತರದ ಸ್ಯಾರೀಸ್ ಕಲೆಕ್ಷನ್ ಇಲ್ಲಿ ಸಿಗ್ತಾ ಇರುವಂತದ್ದು. ಇನ್ನು ಮುಖ್ಯ ಏನ್ ಗೊತ್ತಾ, ಇಷ್ಟೆಲ್ಲ ವೆರೈಟಿ ಸ್ಯಾರಿಗೆ ನೀವು ಕೊಡ್ಬೇಕಾಗಿರೋದು ಕೇವಲ ನಾಲ್ನೂರ ಹತ್ತು ರೂಪಾಯಿ ಮಾತ್ರ. ಸೊ ಇವೆಲ್ಲ ಕೂಡ ನನಗ್ ಫಿಕ್ಸ್.
ಸೊ ಇದ್ರ ಡಿಸೈನ್ಸ್ ನೋಡ್ಬೋದು ನಾವು. ನಾರ್ಮಲ್ ಆಗಿ ಮದುವೆ ಸಾರೀಸ್ ಎಷ್ಟು ಬಜೆಟ್ ಸ್ಪೆಂಡ್ ಮಾಡ್ತೀವಿ ಹೇಳಿ? ಮದುವೆ ಸಾರೀಸ್ ಗಳಿಗೆ ಅಬ್ಬಬ್ಬ ಅಂದ್ರೆ ಇಪ್ಪತ್ ಸಾವಿರ, ಇಪ್ಪತ್ತೈದು ಸಾವಿರ, ಹತ್ ಸಾವಿರ, ಇನ್ನು ಸ್ವಲ್ಪ ಮಿನಿಮಮ್ ಲೆವೆಲ್ಗೆ ಬಂದ್ರೆ ಒಂದ್ ಐದ್ ಸಾವಿರ. ಬಟ್ ಈ ಸಾರಿ ನೋಡಿ, ಪಲ್ಲು ಎಷ್ಟ್ ಚೆನ್ನಾಗಿದೆ ಅಲ್ವಾ? ಬರೇ ನಾಲ್ನೂರ ಹತ್ತು ರೂಪಾಯಿಗೆ ನಮಗೆ ಎಲ್ಲಾ ಸಾರಿಗಳು ಸಿಗ್ತಾ ಇರುವಂತದ್ದು. ಸೊ ಇಲ್ಲೂ ಕೂಡ ನೋಡ್ಬೋದು, ಇದ್ರಲ್ಲಿ ಕಲರ್ಸ್ ಇದೆ. ಆ ಕಾಂಬಿನೇಷನ್ ಎಷ್ಟು ಪ್ರೆಟಿ ಆಗಿದೆ ನೋಡಿ. ಬ್ಲೂ ಜೊತೆಗೆ ಈ ಬ್ರೌನ್ ಶೇಡ್ ಕಾಂಬಿನೇಷನ್ ಎಷ್ಟು ಚಂದ ಅಂತ ಅನ್ಸುತ್ತೆ. ಮದ್ವೆಗಾಗಿರ್ಲಿ, ಏನೇ ಫಂಕ್ಷನ್ಸ್ಗಾಗಿರ್ಲಿ, ನಾವೀಗ ನಮ್ ಸೀರೆನ ಬೈ ಮಾಡ್ಕೊಳ್ಳಕ್ಕೆ ಇದೇ ಬೆಸ್ಟ್ ಟೈಮ್. ಯಾಕೆ ಹೇಳಿ? ನಾಲ್ನೂರ ಹತ್ತು ರೂಪಾಯಿಗೆ ಈ ಸೀರೆ ನಿಮಗ್ ಸೇರುತ್ತೆ. ಈ ಸೀರೆ ಸಾಮಾನ್ಯವಾಗಿ ಎಲ್ಲರ ಮೈಗೂ ಒಪ್ಪುತ್ತೆ. ಇದರ ಕಲರ್ಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಸಿಲ್ವರ್ ಟೋನ್ ಬಂದಿರುವಂತಹ ಒಂದು ಕಲರ್ ಕಾಂಬಿನೇಷನ್ ಇರುವಂತಹ ಸಾರಿಲಿ ನಾವು ಗಮನಿಸಬೇಕಾಗಿರುವಂತದ್ದು, ಯೂಶ್ವಲಿ ಇದರ ಬೆಲೆ ಏಳ್ನೂರು ರೂಪಾಯಿ, ಎಂಟ್ನೂರು ರೂಪಾಯಿ ಇರ್ಬೋದು. ಆದ್ರೆ ಈ ನಮ್ಮ ಸಾರಿ ಮೇಳದಲ್ಲಿ ಬರೀ ಐನೂರು ರೂಪಾಯಿಯಲ್ಲಿ ಈ ಸಾರಿ ಸಿಗ್ತಾ ಇರುವಂತದ್ದು. ತಡ ಯಾಕೆ ಮಾಡ್ತೀರಾ ಅಲ್ವಾ? ಈ ತರದ ಸಾರಿ ಬೇಕು ಅಂದ್ರೆ ಬೇಗ ಬೇಗ ಬಂದ್ಬಿಡಿ. ವಾ, ಈ ತರದ ಡ್ರೆಸ್ ಅಂತೂ ನಮ್ಗೆ ಕಡಿಮೆ ಸಿಗಕ್ಕೆ ಚಾನ್ಸೇ ಇಲ್ಲ. ಯಾಕೆ ಹೇಳಿ? ಇದು ಫುಲ್ ಚೂಡಿದಾರ್ ಸೆಟ್ ಇರೋವಂಥದ್ದು. ಯಾವಾಗ್ಲೂ ಗರ್ಲ್ಸ್ ಪ್ರಿಫರ್ ಮಾಡೋದು ಅದೇ ತರ ಪ್ಯಾಂಟು, ಟಾಪು, ಅದ್ರ ಜೊತೆ ಒಂದು ವೇಲ್, ಈ ಮೂರು ಟೈಪ್ ಒಂದೇ ಬಟ್ಟೆ ಖರೀದಿಯಲ್ಲಿ ಸಿಕ್ಕಿದ್ರೆ ಬಹಳ ಚಂದ ಅಂತ ಅನ್ಸುತ್ತೆ. ಸೊ ಈಗ ನಾಲ್ನೂರ ಐವತ್ತು ರೂಪಾಯಿಗೆ ಈ ಸೆಟ್ ಸಿಗ್ತಾ ಇದೆ. ಈ ತರದ ಸಾಕಷ್ಟು ಕಾಂಬಿನೇಷನ್ಸ್ ಇಲ್ಲಿದೆ ನೋಡಿ. ಯೆಲ್ಲೋ ಕಲರ್ ಅಲ್ಲಿ ಬೇಕಾದ್ರೆ ಯೆಲ್ಲೋ ಕಲರ್ ಇದೆ. ಸೊ ಕಲರ್ ಅಲ್ಲೂ ಕೂಡ ವೆರೈಟಿ, ಅಷ್ಟೇ ಅಲ್ಲ ಪ್ಯಾಟರ್ನ್ ಅಲ್ಲೂ ಕೂಡ ವೆರೈಟಿ. ಕಾಲರ್ ನೆಕ್ ಬೇಕು ಅಂದ್ರೆ ಅದರಲ್ಲೂ ಪ್ಯಾಟರ್ನ್ಸ್ ವೆರೈಟಿ ಸಿಗುತ್ತೆ. ಸೊ ಈ ತರದೊಂದು ವೆರೈಟಿ ಇದೆ. ಇನ್ನು ಹೀಗೊಂದು ವೆರೈಟಿ ಸಿಗುತ್ತೆ. ಆಚೆ ಈಚೆ ಸ್ವಲ್ಪ ಸ್ವಲ್ಪ ರೇಟ್ ವೇರಿ ಆದ್ರೂ ಕೂಡ ನಾಲ್ನೂರ ಐವತ್ತು ಆಸುಪಾಸಲ್ಲಿ ನಮಗೆ ಈ ಚೂಡಿದಾರ್ ಸೆಟ್ ಗಳನ್ನ ಖರೀದಿ ಮಾಡ್ಕೋಬಹುದು. ಸೊ ಇಲ್ಲಿರೋ ಟಾಪ್ಸ್ ಗಳೆಲ್ಲ ಬಹಳ ಚಂದ ಇದೆ. ಒಂದಲ್ಲ ಇನ್ನೊಂದು ವೆರೈಟಿ ಡಿಸೈನ್ಸ್ ಅನ್ನ ನೋಡ್ಬೋದು. ಈ ತರ ನೆಕ್ ಬೇಕು ಅಂದ್ರೆ ಈ ತರ ನೆಕ್ ಸಿಗುತ್ತೆ, ಈ ತರ ನೆಕ್ ಇದೆ, ಈ ತರ ನೆಕ್ ನೋಡಿ, ಎಲ್ಲ ಡಿಫ್ರೆಂಟ್ ಆಗಿದೆ ಅಲ್ವಾ? ಸೊ ಇಷ್ಟೆಲ್ಲ ವೆರೈಟಿ ಟಾಪ್ಸ್ ಗಳಿಗೆ ಈಗ ನೀವು ನೀಡ್ಬೇಕಾಗಿರೋ ಅಂಥದ್ದು ಕೇವಲ ಇನ್ನೂರ ಐವತ್ತು ರೂಪಾಯಿ ಮಾತ್ರ. ಇದು ಬೇರೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಟಾಪ್ ಬೈ ಮಾಡೋಕೆ this is the prime time. So ಬೇಗ ಪುತ್ತೂರಿಗರು ಮಾತ್ರ ಅಲ್ಲ, ಬೇರೆ ಕಡೆಯಿಂದಲೂ ಕೂಡ ಬರ್ಬೋದು. ಆದಷ್ಟು ಬೇಗ ಬೇಗ ಬಂದು ಈ ರೀತಿಯ ವೆರೈಟಿ ವೆರೈಟಿ ಟಾಪ್ಸ್ ಗಳನ್ನ ನಿಮ್ದಾಗಿಸ್ಕೊಳ್ಬಹುದು. ಸೊ ನಿಮ್ಗೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ.
ಮನೇಲಿ ಹಾಕೋ ನೈಟೀಸ್ ಕೂಡ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ ಅಂತ ಎಲ್ಲ ಹೆಂಗಸರು ಈಗ ಚಿಂತೆ ಮಾಡ್ತಾ ಇರ್ತೀರ ಅಲ್ವಾ? ಕುಂಕುಮ್ಗೊಂದ್ಸಲ ಬಂದ್ ಕೇಳಿ ನೈಟೀಸ್ ರೇಟ್ ಹೇಗಿದೆ ಅಂತ. ನಾನೇ ಶಾಕ್ ಆಗಿ ಹೋದೆ. ಇವ್ರು ಹೇಳಿದ್ರು ಟೂ ಫಿಫ್ಟಿಗೆ ಎರಡು ನೈಟೀಸ್ ಸಿಗ್ತಾ ಇದೆ ಅಂತೆ. ಸೊ ಈ ನೈಟಿ ಬೇಕಾ, ಈ ನೈಟಿ ಬೇಕಾ? ಕಲರ್ ಅನ್ನ ನೀವೇ ಚಾಯ್ಸ್ ಮಾಡ್ಕೊಳ್ಳಿ, ನೀವೇ ಚೂಸ್ ಮಾಡ್ಕೊಳ್ಳಿ. ಬಟ್ ಟೂ ಫಿಫ್ಟಿ ಕೊಟ್ರೆ ಎರಡ್ ನೈಟಿನ ತಾವು ಮನೆಗ್ ತಗೊಂಡು ಹೋಗಿ ಡೈಲಿ ವೇರ್ಗೆ ಯೂಸ್ ಮಾಡ್ಕೋಬಹುದು. ವಾ, ಸಿಕ್ಕಾಪಟ್ಟೆ ಆಪ್ಷನ್ಸ್ ಅಲ್ವಾ? ಸೊ ಇಷ್ಟೆಲ್ಲ ಕಲರ್ಸ್ ಇದೆ. ಹಾಗೆ ಪಾಲಿಸ್ಟರ್ ಆಗಿರ್ಬೋದು, ಮೆಟೀರಿಯಲ್ ಕೂಡ ಅಷ್ಟೇ ಸಾಫ್ಟ್ ಸೂದಿಂಗ್ ಆಗಿರುವಂಥದ್ದು. ನಿಮಗ್ ಬೇಕಾಗಿರುವಂತಹ ನೈಟಿನ ಡೈಲಿ ವೇರ್ಗೋಸ್ಕರ ಟೂ ಫಿಫ್ಟಿ ರುಪೀಸ್ ಅಲ್ಲಿ ಎರಡನ್ನ ಮನೆಗೆ ತಗೊಂಡು ಹೋಗ್ಬೋದು. ಗಂಡು ಮಕ್ಕಳ ವೆರೈಟಿ ಡ್ರೆಸ್ಸಸ್ ಈಗ ನೀವು ಎರಡು ತಗೊಂಡ್ರೆ ಕೊಡ್ಬೇಕಾಗಿರುವಂತದ್ದು ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇನ್ನು ಆ ಶರ್ಟ್ಗೆ ಮ್ಯಾಚಿಂಗ್ ಪ್ಯಾಂಟ್ ಬೇಕಾ? ಕಲೆಕ್ಷನ್ಸ್ ಅಂತೂ ಸಿಕ್ಕಾಪಟ್ಟೆ ಇವೆ, ಅದ್ರಲ್ಲಿ ನೀವೇ ಮ್ಯಾಚ್ ಮಾಡ್ಕೋಬಹುದು. ಎರಡು ಶರ್ಟ್ ತಗೊಂಡ್ರೆ ಎರಡು ಪ್ಯಾಂಟ್ ತಗೊಂಡ್ಬಿಡಿ. ಯಾಕೆ ಗೊತ್ತಾ? ಈ ತರದ ಪ್ಯಾಂಟ್ ಅನ್ನ ನೀವು ತಗೊಂಡ್ರೆ ಈಗ ಎರಡು ಪ್ಯಾಂಟ್ ಗಳಿಗೆ ಕೊಡ್ಬೇಕಾಗಿರುವಂತದ್ದು ಕೇವಲ ನಾಲ್ನೂರ ತೊಂಬತ್ತ ಒಂಬತ್ತು ರೂಪಾಯಿ. ನೂರ ತೊಂಬತ್ತೊಂಬತ್ತು ರೂಪಾಯಿಯನ್ನ ಕೊಟ್ರೆ ಮೆನ್ಸ್ ಶರ್ಟ್ ಸಿಗುತ್ತೆ. ಹಾಗೆ ನೀವು ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ರೆ ಮಕ್ಕಳಿಗೆ ಬೇಕಾಗಿರುವಂತಹ ಟೀ ಶರ್ಟ್ಸ್ ಮೂರು ಸಿಗುತ್ತೆ. ಸೊ ನೋಡಿ, ಫಾರ್ಮಲ್ ಶರ್ಟ್ಸ್, ಟೀ ಶರ್ಟ್ಸ್ ಏನೇ ಬೇಕಾದ್ರೂ ಕೂಡ ಒಳ್ಳೆ ಕಲೆಕ್ಷನ್ಸ್ ಇಲ್ಲಿದೆ. ನೀವು ಬೇಗ ಬೇಗ ಬಂದ್ರೆ ಆಯ್ತು. ಸೊ ಈ ಟೀ ಶರ್ಟ್ ಅಂತೂ ಹಾಕೊಳ್ಳೋಕೆ ತುಂಬಾನೇ ಆರಾಮ್ ಅಂತ ಅನ್ಸುತ್ತೆ, ನೋಡುವಾಗ್ಲೇ ಗೊತ್ತಾಗ್ತಾ ಇದೆ. ಸೊ ನೋಡಿ, ಎಷ್ಟು ಕ್ವಾಲಿಟಿ ಅಂಡ್ ಬ್ರಾಂಡೆಡ್ ಫೀಲ್ ಕೂಡ ಕೊಡ್ತಾ ಇದೆ. ಬಟ್ ರೇಟ್ ಎಷ್ಟಿರ್ಬೋದು ಅಂತ ಯೋಚಿಸ್ತಾ ಇದ್ದೀರಾ? ಬರೇ ತೊಂಬತ್ತೊಂಬತ್ತು. ನೀವು ತೊಂಬತ್ತೊಂಬತ್ತು ರೂಪಾಯಿ ಕೊಟ್ರೆ ಈ ಟೀ ಶರ್ಟ್ ಅನ್ನ ನೀವು ಮನೆಗೆ ತಗೊಂಡು ಹೋಗ್ಬೋದು. ಸ್ಪೋರ್ಟ್ಸ್ ವೇರ್ ಆಗಿ ಕೂಡ ಹಾಕೋಬಹುದು, ಡೈಲಿ ವೇರ್ ಆಗಿ ಕೂಡ ಹಾಕೋಬಹುದು, ಅಥವಾ ನಿಮ್ಗೆ ಏನಾದ್ರೂ ಯಾವ ಒಕೇಶನ್ಗೆ ಹಾಕ್ಬೇಕು ಅಂತ ಸೆಟ್ ಆಗುತ್ತೆ ನೋಡಿ, ಆ ಟೈಮಲ್ಲಿ ಹಾಕೋಬಹುದು. ಮಳೆಗಾಲ ಬಂದ್ರೆ ಸಾಕು ಕಾಸ್ಟ್ಲಿ ಅಂತ ಅನ್ಸೋದೆ ಅಂಬ್ರೆಲ್ಲಾ ರೀ. ಸೊ ಈಗ ಕಂಪನಿ ಅಂಬ್ರೆಲ್ಲಾ ಇಲ್ಲಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಸೊ ಕುಂಕುಮ್ಗೆ ಬಂದ್ರೆ ನೀವು ನೋಡಿ, ಈ ಕೊಡೆನ ಕೇವಲ ನೂರ ನಲವತ್ತೊಂಬತ್ತು ರೂಪಾಯಿಯಲ್ಲಿ ತೆಗೋಬಹುದು. ಹೇಗಿದೆ ಅಂತ ಚೆಕ್ ಮಾಡಿ ಬಿಡುವಲ್ಲ.
ಎಸ್, ಈ ಕೊಡೆ ಸಿಗ್ತಾ ಇದೆ ಕೇವಲ ನೂರ ನಲ್ವತ್ತೊಂಬತ್ತು ರೂಪಾಯಿಗೆ ಮಾತ್ರ. ಸ್ಕೂಲಿಗೆ ಹೋಗೋ ಮಕ್ಕಳಾಗಿದ್ರು ಕೂಡ ಈ ತರದ ಅಂಬ್ರೆಲ್ಲಾ ಈಗ ಸೆಟ್ ಅಂತ ಅನ್ಸುತ್ತೆ. ಸೊ ಒನ್ ಏಯ್ಟಿ ನೈನ್ಗೆ ಈ ತ್ರೀ ಫೋಲ್ಡ್ ಅಂಬ್ರೆಲಾನ ನೀವು ನಿಮ್ದಾಗಿಸ್ಕೋಬಹುದು. ಇದರಲ್ಲಿ ವೆರೈಟೀಸ್ ಇದೆ. ಬ್ಲ್ಯಾಕ್ ಕಲರ್ ಆಗಿದ್ರೆ ಒನ್ ಏಯ್ಟಿ ನೈನ್. ಇನ್ನೇನಾದ್ರೂ ಈ ತರ ಕಲರ್ಫುಲ್ ಆಗಿರೋ ಅಂಬ್ರೆಲಾನು ಬೇಕು ಅಂತ ಅನ್ಕೊಂಡ್ರೆ ಇದಕ್ಕೆ ಒನ್ ನೈಂಟಿ ನೈನ್ ರುಪೀಸ್ ಆಗಿರುತ್ತೆ. ಸೊ ಇಲ್ಲೂ ಒಂದು ಅಂಬ್ರೆಲಾ ಇದೆ ನೋಡಿ, ಸೆಟ್ ಆಗ್ತಾ ಇದೆ. ಇದಕ್ಕೂ ಒನ್ ನೈಂಟಿ ನೈನ್ ರುಪೀಸ್. ನನ್ಗಿಂತ ಈ ಕೊಡೆನೆ ತುಂಬಾ ದೊಡ್ಡದಿದೆ ಅಲ್ವಾ? ಸೊ ಒಂಥರ ಬ್ಯಾಗ್ ಎಲ್ಲ ಹಿಡ್ಕೊಂಡು ಹೋಗೋದಾದ್ರೆ ಈ ಕೊಡೆ ಸೆಟ್ ಅಂತ ಅನ್ಸುತ್ತೆ. ನೀವ್ ಅನ್ಕೊಂಡಿರ್ಬೋದು ಸಣ್ಣ ಕೊಡೆಗೆ ಬೇರೆ ಕಡೆ ಹೋದ್ರೆ ಐನೂರು ರೂಪಾಯಿ ತೆಗೋತಾರೆ, ಇನ್ನು ಇದು ದೊಡ್ಡ ಕೊಡೆಗೆ ಒಂದ್ ಏಳ್ನೂರು ಒಂದ್ ಸಾವಿರ ರೂಪಾಯಿ ಇರ್ಬೋದೇನೋ ಅಂತ. ಕುಂಕುಮ್ಗೆ ಬಂದ್ರೆ ಹಾಗೆ ಆಗೋ ಚಾನ್ಸೇ ಇಲ್ಲ. ಯಾಕ್ ಗೊತ್ತಾ? ಈ ದೊಡ್ಡದಾಗಿರುವಂತಹ ಕೊಡೆ ಈಗ ನಮಗೆ ಕೇವಲ ನೂರ ಅರವತ್ತು ರೂಪಾಯಿಗೆ ಸಿಗ್ತಾ ಇದೆ. ಎಲ್ ಸಿಗುತ್ತೆ ಈ ಚಾನ್ಸ್ ನೋಡಿ. ನೂರ ಅರವತ್ತು ರೂಪಾಯಿ ಕೊಟ್ಬಿಟ್ಟು ಈ ದೊಡ್ಡದಾಗಿರೋ ಕೊಡೆನ ನಾವು ಮನೆಗ್ ತಗೊಂಡು ಹೋದ್ರೆ ಮಳೆಗಾಲದಲ್ಲಿ ಸೇಫ್ ಅಂತ ಅನ್ಸುತ್ತೆ. ಒದ್ದೆ ಆಗೋ ಚಾನ್ಸಸ್ ಕೂಡ ಇರೋದಿಲ್ಲ. ಕಡಿಮೆ ಬೆಲೆಯಲ್ಲಿ ಸೂಪರ್ ಆಗಿರುವಂತಹ ಅಂಬ್ರೆಲ್ಲಾ ನಮ್ದಾಗಿರುತ್ತೆ. ವೆರೈಟಿ ವೆರೈಟಿ ಕಲೆಕ್ಷನ್ಸ್, ಬೇಕಾಗಿರೋ ಪ್ಯಾಟರ್ನ್ಸ್, ಅದರಲ್ಲೂ ಕೂಡ ಲೋ ಬಜೆಟ್ ಅಲ್ಲಿ ನಾವು ಖರೀದಿ ಮಾಡಬಹುದಾಗಿರುವಂತಹ ಬಟ್ಟೆಗಳು. ನಮಗೀಗ ಯಾವ ರೀತಿಯ ಟ್ರೆಂಡಿಂಗ್ ಬಟ್ಟೆ ಬೇಕಾದ್ರೂ ಕೂಡ ಅದು ಕುಂಕುಮ್ ಫ್ಯಾಷನ್ ಅಲ್ಲಿ ಸಿಗ್ತಾ ಇದೆ. ಹೆಸರೇ ಹೇಳ್ತಾ ಇದೆ, ಫ್ಯಾಷನ್ ಪ್ರಿಯರಿಗೋಸ್ಕರ ಸಿದ್ಧವಾಗಿರುವಂತಹ ಸಮೃದ್ಧ ಮಳಿಗೆ ಇದು. ಈ ಮಳೆಗಾಲದಲ್ಲಿ ಇನ್ನೊಂದು ತಿಂಗಳು ನೀವೇನಾದ್ರೂ ಡ್ರೆಸ್ ಬೈ ಮಾಡ್ಕೋಬೇಕು ಅಂತ ಅನ್ಕೊಳ್ತಾ ಇದ್ರೆ ಬೇರೆಲ್ಲೂ ಹೋಗ್ಬೇಡಿ, ಇಲ್ಲೇ ಬಂದ್ಬಿಡಿ. ಯಾಕಂದ್ರೆ ಇಷ್ಟು ಕಡಿಮೆ ಬೆಲೆಗೆ ಬಟ್ಟೆ ಎಲ್ಲಿ ಸಿಗುತ್ತೆ ಅಲ್ವಾ? ಸ್ಯಾರೀಸ್ ಅಂತೂ ಸಾಕಾಗಿದೆ, ಟಾಪ್ ವೇರ್ ಅಂತೂ ಇನ್ನೂ ಬ್ಯೂಟಿಫುಲ್ ಆಗಿದೆ, ಅಂಬ್ರೆಲ್ಲಾಸ್ ಅಂತೂ ಒಂದರ ಮೇಲೆ ಒಂದು ಡಿಫ್ರೆಂಟ್ ಆಗಿದೆ. ಸೊ ಇವೆಲ್ಲವುಗಳು ಕೂಡ ಒಂದೇ ಮಳಿಗೆಯಲ್ಲಿ ಸಿಗ್ತಾ ಇದೆ. ತಡ ಯಾಕೆ, ನೀವು ಒಂದ್ಸಲ ಭೇಟಿ ನೀಡಿ ನಿಮಗೆ ಬೇಕಾಗಿರುವಂತಹ ದಿರಿಸುಗಳನ್ನ ಖರೀದಿ ಮಾಡ್ಕೊಳ್ಳಿ. ಮತ್ತಷ್ಟು ಇಂತಹ ಮಾಹಿತಿ ಬೇಕು ಅಂದ್ರೆ ನಮ್ಮ ಝೂಮಿನ್ ಟಿವಿನ ನೋಡೋದನ್ನ ಮಿಸ್ ಮಾಡಬೇಡಿ. Thank you so much.